ಬೆಂಗಳೂರಿಗೆ ಟನಲ್ ರಸ್ತೆ ಸುರಕ್ಷಿತವೇ? ಟನಲ್ ರಸ್ತೆಯಿಂದ ಟ್ರಾಫಿಕ್ ಕಡಿಮೆಯಾಗಲಿದೆಯೇ? ಸ್ಯಾಂಕಿ ಕೆರೆ ಕೆಳಭಾಗದಲ್ಲಿ ಟನಲ್ ರಸ್ತೆ ಸಾಗಲಿದೆಯೇ? ಲಾಲ್ಬಾಗ್ಗೆ ಸುರಂಗ ರಸ್ತೆಯಿಂದ ಧಕ್ಕೆಯಾಗಲಿದೆಯೇ? ಬೆಂಗಳೂರಿಗೆ ಸುರಂಗ ರಸ್ತೆ ಬೇಕಾ? ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗುತ್ತಲೇ ಇದೆ. ಮೇಲ್ಸೇತುವೆ, ಕೆಳಸೇತುವೆ ಎಂದೆಲ್ಲ ನಿರ್ಮಾಣವಾಗಿದ್ದರೂ ಟ್ರಾಫಿಕ್ ಸಮಸ್ಯೆ ಇನ್ನೂ ಕೂಡ ನಿವಾರಣೆಯಾಗಿಲ್ಲ. ಇದಕ್ಕೆ ಪರಿಹಾರ ನೀಡಲೆಂದು ರಾಜ್ಯ ಸರ್ಕಾರ ಟನಲ್ ರಸ್ತೆಯನ್ನು ನಿರ್ಮಿಸಲು ಮುಂದಾಗಿದೆ. ಸಾವಿರಾರು ಕೋಟಿ ವೆಚ್ಚದಲ್ಲಿ ಟನಲ್ ರಸ್ತೆಯನ್ನು ನಿರ್ಮಿಸಲು ಮುಂದಾಗಿರುವ ಯೋಜನೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ ಎಂದು ಆರಂಭದಿಂದಲೂ ಎಲ್ಲರೂ ಆರೋಪ ವ್ಯಕ್ತಪಡಿಸುತ್ತಿದ್ದಾರೆ. ಬೆಂಗಳೂರು ಉತ್ತರದಿಂದ ಬೆಂಗಳೂರು ದಕ್ಷಿಣವನ್ನು ಸಂಪರ್ಕಿಸಲಿರುವ tunnel corridor ಹೆಬ್ಬಾಳ ಜಂಕ್ಷನ್ನಿಂದ ಸಿಲ್ಕ್ ಬೋರ್ಡ್ವರೆಗೆ ಇರುತ್ತದೆ. ಹದಿನಾರು ಪಾಯಿಂಟ್ ಆರು ಒಂಬತ್ತು ಕಿಲೋಮೀಟರ್ ಉದ್ದದ ಈ ಸುರಂಗ ರಸ್ತೆಗೆ ಹದಿನೇಳು ಸಾವಿರದ ಏಳುನೂರ ಎಂಬತ್ತೊಂಬತ್ತು ಕೋಟಿ ವೆಚ್ಚವಾಗಲಿದೆ ಎಂದು ಅಂದಾಜಿಸಲಾಗಿದೆ. ನಾನೀಗ ಹೆಬ್ಬಾಳ ಜಂಕ್ಷನ್ನಲ್ಲಿದ್ದೇನೆ. ಹೆಬ್ಬಾಳ ಜಂಕ್ಷನ್ನಲ್ಲಿ ಆರಂಭವಾಗುವ ಟನಲ್ ರಸ್ತೆ ಹೆಬ್ಬಾಳ ಕೆರೆಯ ಸಮೀಪದಲ್ಲಿ ಮುಖ್ಯ ಟನಲ್ಗಳ ಪ್ರವೇಶ ಮತ್ತು ನಿರ್ಗಮನವನ್ನು ಹೊಂದಿರುತ್ತದೆ. ಇನ್ನು ಹೆಬ್ಬಾಳ ಮೇಲ್ಸೇತುವೆಗೂ ಮುನ್ನ ಮೊದಲ ರ್ಯಾಂಪ್ ಹಾಗೂ ಕೆ ಆರ್ ಪುರದ ಕಡೆಯಲ್ಲಿ ಎರಡನೇ ರ್ಯಾಂಪ್ ಮೂಲಕ ಪ್ರವೇಶ ಇರಲಿದೆ. ಹೆಬ್ಬಾಳ ಮೇಲ್ಸೇತುವೆಯ ಕೆಳಭಾಗದಲ್ಲಿ ಹಾಗೂ ಯಶವಂತಪುರದ ಕಡೆಗೆ ನಿರ್ಗಮನದ ರ್ಯಾಂಪ್ಗಳು ಇರುತ್ತವೆ. ಒಂದು ಹೆಬ್ಬಾಳದ ಅಂಚಿನಿಂದ ಕೆರೆಯಿಂದ ಹೋಗಿ ಒಂದು ಎಕ್ಸಿಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಸಂಪರ್ಕ ಕಲ್ಪಿಸುತ್ತದೆ. ಇದು ಸ್ಯಾಂಕಿ ಕೆರೆ, ಪ್ರತಿಷ್ಠಿತ ಸದಾಶಿವನಗರದ ಅಂಚಿನಲ್ಲಿದೆ. ರಾಜ್ಯದ ಮೊದಲ ಗಂಗಾರತಿ ನಡೆದಿದ್ದು ಈ ಕೆರೆಯಲ್ಲಿಯೇ. ಮೇಲ್ಸೇತುವೆಯನ್ನು ನಿರ್ಮಿಸಬೇಕೆಂದು ಬಿ ಬಿ ಎಂ ಪಿ ಹೊರಟಿದ್ದು ಇದೇ ಕೆರೆಯ ದಡದಲ್ಲಿ. ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದರು, ಅದರಿಂದ ಅದನ್ನು ನಿಲ್ಲಿಸಲಾಯಿತು. ಈಗ ಸುರಂಗ ರಸ್ತೆಯನ್ನು ಇದೇ ದ ಕೆರೆಯ ದಡದಲ್ಲಿಯ ಅಂಚಿನಲ್ಲಿ ರ್ಯಾಂಪ್ ಮಾಡಲು ಉದ್ದೇಶಿಸಲಾಗಿದೆ. ಮೇಖ್ರಿ ವೃತ್ತದ ಬಳಿ ಟನಲ್ ರಸ್ತೆಯ ಮೊದಲ ಇಂಟರ್ಮೀಡಿಯೇಟ್ ರ್ಯಾಂಪ್ ಇರಲಿದೆ. ಜಯಮಹಲ್ ಕಡೆಗೆ ಪ್ರವೇಶದ ರ್ಯಾಂಪ್ ಇದ್ದು, ಇದು ಮುಖ್ಯ ಟನಲ್ಗೆ ಸೇರಿಕೊಂಡು ಸಿಲ್ಕ್ ಬೋರ್ಡ್ ಕಡೆಗೆ ಸಂಪರ್ಕ ಕಲ್ಪಿಸುತ್ತದೆ. ಸಿ ವಿ ರಾಮನ್ ರಸ್ತೆಯಲ್ಲಿ ತರಲು ಉದ್ದೇಶಿಸಲಾಗಿದ್ದ ನಿರ್ಗಮನದ ರ್ಯಾಂಪನ್ನು ಇದೀಗ ಸ್ಯಾಂಕಿ ಕೆರೆಯ ಸಮೀಪ ತರಲಾಗಿದೆ. ಹೆಬ್ಬಾಳದಿಂದ ಬರುವವರು ಮೇಖ್ರಿ ವೃತ್ತದ ಕೆಳಭಾಗದಿಂದ ಜಯಮಹಲ್ ಕಡೆಗೆ ಹೋಗಲು ನಿರ್ಗಮನದ ರ್ಯಾಂಪ್ ಬಳಸಬಹುದು.
ಅರಮನೆ ರಸ್ತೆಯಲ್ಲಿರುವ ರ್ಯಾಡಿಸನ್ ಬ್ಲೂ ಹೋಟೆಲ್ ಸಮೀಪ ಪ್ರವೇಶ ಇರಲಿದ್ದು, ಹೆಬ್ಬಾಳದ ಕಡೆಗೆ ಸಂಪರ್ಕ ಕಲ್ಪಿಸುತ್ತದೆ. ಅರಮನೆ ರಸ್ತೆಯ ಸಿಟಿ ಸಿವಿಲ್ ಕೋರ್ಟ್ ಸಮೀಪ ಪ್ರವೇಶ ಇರಲಿದ್ದು, ಸಿಲ್ಕ್ ಬೋರ್ಡ್ ಕಡೆಗೆ ಸಾಗಬಹುದು. ಕೆಆರ್ ವೃತ್ತದ ಕಡೆಗೆ ಸಾಗುವ ಶೇಷಾದ್ರಿಪುರ ರಸ್ತೆ ಕಡೆಗೆ ನಿರ್ಗಮನ ಇರುತ್ತದೆ. ರೇಸ್ ಕೋರ್ಸ್ ರಸ್ತೆಯಿಂದ ಚಾಳುಕ್ಯ ರಸ್ತೆಗೆ ಸಾಗುವ ಕಡೆ ನಿರ್ಗಮನ ರ್ಯಾಂಪ್ ಇರುತ್ತದೆ.
ಇದು ಲಾಲ್ಬಾಗ್ ವಿಲ್ಸನ್ ಗಾರ್ಡನ್ ಜಂಕ್ಷನ್. ಟನಲ್ನ ಒಂದು ಎಕ್ಸಿಟ್ ಪ್ರದೇಶ ಅಥವಾ ಎಕ್ಸಿಟ್ ರ್ಯಾಂಪ್ ಇಲ್ಲಿ ತೆರೆದುಕೊಳ್ಳಲಿದೆ.
ಲಾಲ್ಬಾಗ್ ಸಮೀಪದ ಮೂರನೇ ಇಂಟರ್ಮೀಡಿಯೇಟ್ ರ್ಯಾಂಪ್ ಸಿದ್ದಾಪುರ ರಸ್ತೆಯಲ್ಲಿ ಅಶೋಕ ಪಿಲ್ಲರ್ ಕಡೆಯಿಂದ ಪ್ರವೇಶ ಇರುತ್ತದೆ. ಸಿದ್ದಾಪುರ ರಸ್ತೆಯಲ್ಲಿ ವಿಲ್ಸನ್ ಗಾರ್ಡನ್ ಕಡೆಗೆ ನಿರ್ಗಮನದ ರ್ಯಾಂಪ್ ಇರುತ್ತದೆ.
ಪ್ರತಿನಿತ್ಯವೂ ಇಲ್ಲಿ ಯಾವಾಗಲೂ ಟ್ರಾಫಿಕ್ ಜಾಮ್ ಆಗುತ್ತಲೇ ಇರುತ್ತದೆ. ಇಂತಹ ಜಾಗದಲ್ಲಿ ಟನಲ್ ಎಕ್ಸಿಟ್ ಕೂಡ ಆದರೆ ಟ್ರಾಫಿಕ್ ಸಮಸ್ಯೆಗೆ ನಿವಾರಣೆಯಾಗುತ್ತದೆ ಅಥವಾ ಹೆಚ್ಚಾಗುತ್ತದೆ ಎಂಬುದೇ ಪ್ರಶ್ನೆ.
ಸುರಂಗ ರಸ್ತೆಗೆ ಬೆಂಗಳೂರು ಉತ್ತರ ತಾಲೂಕು ಕಸಬಾ ಹೋಬಳಿಯ ನಾಲ್ಕು ಸರ್ವೆ ನಂಬರ್ಗಳಲ್ಲಿ ಲಾಲ್ಬಾಗ್ನ ಆರು ಎಕರೆ ಪ್ರದೇಶವನ್ನು ಸ್ವಾಧೀನಪಡಿಸಿಕೊಳ್ಳಲಾಗುತ್ತದೆ ಎಂದು ಡಿಪಿಆರ್ನಲ್ಲಿ ವಿವರಿಸಲಾಗಿದೆ. ಕಸಬಾ ಹೋಬಳಿಯ ಲಾಲ್ಬಾಗ್, ಅಣ್ಣಿಪುರ, ಅರೆಕೆಂಪನಹಳ್ಳಿ, ಸಿದ್ದಾಪುರ ಗ್ರಾಮಗಳು ಬರುವ ವಿಶ್ವೇಶ್ವರಪುರ ವಾರ್ಡ್ನಲ್ಲಿ ಎರಡು ಲಕ್ಷದ ಐವತ್ತಾರು ಸಾವಿರಕ್ಕೂ ಹೆಚ್ಚು ಚದರಡಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಡಿಪಿಆರ್ನಲ್ಲಿ ಅಲೈನ್ಮೆಂಟ್ನಾಗಿ ಗುರುತಿಸಲಾಗಿದೆ.
ನಾನು ಈಗ ಲಾಲ್ಬಾಗ್ ಒಳಗಿದ್ದೇನೆ. ನಾನು ಇರುವ ಪ್ರದೇಶವನ್ನು ಸುರಂಗ ರಸ್ತೆಗಾಗಿ ಅದು ಎಕ್ಸಿಟ್ ಆಗುವ ಜಾಗಗಳಲ್ಲಿ ಶಾಫ್ಟ್ ನಿರ್ಮಾಣ ಮಾಡಲು ಬಳಸಿಕೊಳ್ಳಲು ನಿರ್ಧರಿಸಲಾಗಿದೆ. ನನ್ನ ಸುತ್ತ ಕಾಣುತ್ತಿದೆಯಲ್ಲ ಈ ಟೇಪ್, ಅದು ಮಾರ್ಕ್ ಮಾಡಿರುವ ಸ್ಥಳ. ಇಲ್ಲಿ ಶಾಫ್ಟ್ ನಿರ್ಮಾಣವಾಗುತ್ತದೆ. ಶಾಫ್ಟ್ ಎಂದರೆ ಐದು ಅಂತಸ್ತಿನ ವಾಣಿಜ್ಯ ಸಂಕೀರ್ಣ. ಇಲ್ಲಿ ಬಸ್ ನಿಲ್ದಾಣ, ಸ ಆಟೋ ನಿಲ್ದಾಣ ಹಾಗೂ ವಾಣಿಜ್ಯ ಸಂಕೀರ್ಣಗಳು ಬಹುತೇಕ ಮಾಲ್ ರೀತಿಯಲ್ಲಿ ಎಲ್ಲವೂ ನಿರ್ಮಾಣವಾಗುತ್ತದೆ. ಈ ಜಾಗ ಎಲ್ಲಿದೆ ಗೊತ್ತಾ? ಸಿದ್ದಾಪುರ ಗೇಟ್ ಅಂತ ಏನಿದೆಯಲ್ಲ ಲಾಲ್ಬಾಗ್ದು, ಅದರ ಪಕ್ಕದಲ್ಲೇ ಏನೇ. ಜೊತೆಗೆ ನಮ್ಮ ಲಾಲ್ಬಾಗ್ನ ಅತಿ ದೊಡ್ಡ ಅಥವಾ ಐತಿಹಾಸಿಕ ಬಂಡೆ ಇದೆ ಮತ್ತು ಕೆಂಪೇಗೌಡ ಗೋಪುರ ಇದೆಯಲ್ಲ, ಅದರ ಪಕ್ಕದಲ್ಲೇ ಈ ಶಾಫ್ಟ್ ನಿರ್ಮಾಣ ಮಾಡಲು ಲಾಲ್ಬಾಗ್ ಜಾಗವನ್ನು ಬಳಸಿಕೊಳ್ಳಲು ನಿರ್ಧರಿಸಲಾಗಿದೆ.
ಅದು ಪರಿಸರ ಸೂಕ್ಷ್ಮತೆಯನ್ನು ಅಪಾಯಕ್ಕೆ ತಳ್ಳುವಂತಿದೆ ಎಂದು ಎಚ್ಚರಿಸುತ್ತಾರೆ ತಜ್ಞರು.
The water aquifers will be uh, affected. Then uh, there'll be uh, there'll be surprises uh, during the uh, excavation of the ground, you know, which something which happened during the metro uh, project. And we don't even know how many trees will have to be felled uh, for es- especially the entry and the uh, exit ramps, you know. So even though a lot of environment impact is expected, uh, the government has not carried out any environment impact assessment study. So these are some very, very basic uh, issues.
There is no proper study ಆಗಿಲ್ಲ. ಆಮೇಲೆ ಮಣ್ಣಿಂದು ಏನು ನಾಲ್ಕು ಕಡೆನೇ ಮಾತ್ರ ಚೆಕ್ ಮಾಡಿರೋದು ಅಂತ ಹೇಳಿ ಅದನ್ನು ಆತಂಕ ಮೂಡಿಸಿದೆ. ಆ್ಯಕ್ಚುಲಿ ಬೆಂಗಳೂರನ್ನ ಡಿಕಂಜೆಸ್ಟ್ ಮಾಡಬೇಕು ಅನ್ನೋದು ಒಳ್ಳೆ ಥಾಟ್ ಪ್ರೊಸೆಸ್, ಅದ್ರ ಬಗ್ಗೆ ಯಾವುದೂ ಇಲ್ಲ. ಅದಕ್ಕೆ you have seen like a when tunnel project is proposed, there was a not huge like a hue and cry actually. But now it is seeing like a coming to the Lalbagh sustainability study ಮಾಡ್ದಿರ, ಆಮೇಲೆ ಫೀಸಿಬಿಲಿಟಿ ಸ್ಟಡಿ ಮಾಡ್ಬೇಕಾದ್ರೆ ಲಾಲ್ಬಾಗ್ ಒಳಗಡೆ ಬರ್ತಾ ಇದ್ದದ್ದು ತುಂಬ ತಪ್ಪದು ಆ್ಯಕ್ಚುಲಿ. ಅದು ಬರದೇ ಬರ್ದಾಗಿತ್ತು. ಆಮೇಲೆ ಇದೊಂದು historical place actually. Being a historical place, Tipu ಮಹಾರಾಜರು, all these people have like ಇದನ್ನು ಬೆಳೆಸಿ ಉಳಿಸಿ ಇವತ್ತು ಎಷ್ಟು ಜನಕ್ಕೆ ಒಂದು ಲಂಗ್ ಸ್ಪೇಸಸ್ ಆಗಿದೆ. ಇಲ್ಲಿ ಬಂದು ಇವಾಗ ಆರು ಎಕರೆ ನಾವು ಏನು ಮ- ಇದು ಮಾಡ್ತೀವಿ, ಏನು ಮಾಡ್ತೀವಿ ಅನ್ನೋದು ಸ್ವಲ್ಪ it is a doubting actually. ಆಮೇಲೆ footfalls, how it is going to be like ಇಲ್ಲಿನ ಬಯೋಡೈವರ್ಸಿಟಿ, ಆಮೇಲಿಂದ ವೆಹಿಕ್ಯುಲರ್ ಮೂವ್ಮೆಂಟ್ಸು, ಇದೆಲ್ಲ ಹೆಂಗೆ ಇದಾಗುತ್ತೆ ಅನ್ನೋದು ಯಾರಿಗೂ ಒಂದು ಕ್ಲಾರಿಟಿ ಇಲ್ಲ.
ನನ್ನ ಹಿಂದೆ ಟ್ರಾಫಿಕ್ ಕಾಣಿಸ್ತಿದೆಯಾ? ಇದು ಕೋರಮಂಗಲ ಮತ್ತು ಹೊಸೂರು ಜಂಕ್ಷನ್. ಇಲ್ಲಿ ಪ್ರತಿನಿತ್ಯವೂ ಇಪ್ಪತ್ನಾಲ್ಕು ಗಂಟೆ ಬಹುತೇಕ ಟ್ರಾಫಿಕ್ ಇರುತ್ತದೆ. ಈ ಜಾಗದಲ್ಲೇನೆ ಸುರಂಗ ಮಾರ್ಗ ಅಂತ್ಯಗೊಳ್ಳುವುದು. ಅಂದರೆ ಹೆಬ್ಬಾಳದಲ್ಲಿ ಆರಂಭವಾಗುವ ಸುರಂಗ ಮಾರ್ಗ ಇಲ್ಲಿ ನಿರ್ಗಮನ ಹಾದಿಯನ್ನು ಹೊಂದಿರುತ್ತದೆ. ಅದೇ ಅಷ್ಟೇ ಅಲ್ಲ, ಇಲ್ಲೇ ಕೂಡ ಪ್ರವೇಶ ಹಾದಿಯನ್ನು ಹೊಂದಿರುತ್ತದೆ. ಇಲ್ಲಿಂದ ಕೇವಲ ಮುಕ್ಕಾಲು ಮೀಟರ್ ಅಥವಾ ಮುಕ್ಕಾಲು ಕಿಲೋಮೀಟರ್ ದೂರದಲ್ಲಿ ಸಿಲ್ಕ್ ಬೋರ್ಡ್ ಜಂಕ್ಷನ್ ಇದೆ. ಅದು ನಗರದ ಅತ್ಯಂತ ದಟ್ಟಣೆಯ ವಾಹನ ದಟ್ಟಣೆಯ ಪ್ರದೇಶ.
ಸಿಲ್ಕ್ ಬೋರ್ಡ್ ಜಂಕ್ಷನ್ನ ಸುಮಾರು ಒಂದು ಕಿಲೋಮೀಟರ್ ಹಿಂದೆ ಮುಖ್ಯ ಟನಲ್ಗಳ ಪ್ರವೇಶ ಮತ್ತು ನಿರ್ಗಮನ ಅಂತ್ಯವಾಗುತ್ತದೆ. ಸರ್ಜಾಪುರ ರಸ್ತೆ ಅಥವಾ ಎಚ್ ಎಸ್ ಆರ್ ಲೇಔಟ್ ಬಳಿ ನಿರ್ಗಮನದ ರ್ಯಾಂಪ್ ಇರುತ್ತದೆ. ಹೊಸೂರು ರಸ್ತೆ ಅಥವಾ ಸಿಲ್ಕ್ ಬೋರ್ಡ್ ಕಡೆಗೆ ಪ್ರವೇಶದ ರ್ಯಾಂಪ್ ಇರುತ್ತದೆ.
ಹದಿನೇಳು ಸಾವಿರ ಕೋಟಿಗೂ ಹೆಚ್ಚು ಹಣದಲ್ಲಿ ಸುರಂಗ ಮಾರ್ಗವನ್ನು ನಿರ್ಮಿಸಲು ಸರ್ಕಾರ ಮುಂದಾಗಿದೆ. ಇದಕ್ಕಾಗಿ ಡಿ ಪಿ ಆರ್ ಕೂಡ ಸಿದ್ಧವಾಗಿದೆ. ಆದರೆ ಸರ್ಕಾರವೇ ರಚಿಸಿರುವ ತಜ್ಞರ ಸಮಿತಿ ಈ ಡಿ ಪಿ ಆರ್ ಬಗ್ಗೆ ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ಇದರಲ್ಲಿ ಲೋಪದೋಷಗಳಿವೆ ಎಂದು ಹೇಳಿದೆ. ನೂರ ಇಪ್ಪತ್ತೊಂದು ಲೋಪಗಳನ್ನು ಗುರುತಿಸಿ ಅದು ಸರ್ಕಾರಕ್ಕೆ ವರದಿ ನೀಡಿದೆ.
ಟನಲ್ ರಸ್ತೆಯ ಡಿಪಿಆರ್ ಬಗ್ಗೆ ಅಭಿಪ್ರಾಯ ತಿಳಿಸುವಂತೆ ರಾಜ್ಯ ಸರ್ಕಾರ ಬೆಂಗಳೂರು ಮೆಟ್ರೋ ರೈಲ್ ಕಾರ್ಪೊರೇಷನ್ ಲಿಮಿಟೆಡ್ನ ಕಾರ್ಯಕಾರಿ ನಿರ್ದೇಶಕ ಎಸ್ ಯಗ್ಗರೆಡ್ಡಿ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ತೇಳರಂದು ತಜ್ಞರ ಸಮಿತಿಯನ್ನು ರಚಿಸಿತ್ತು.
ಸುರಂಗ ರಸ್ತೆ ತಜ್ಞ ವಿನೋದ್, ರಸ್ತೆ ಸುರಕ್ಷತೆ ತಜ್ಞ ಬಿ ಅಶ್ವಥ್ ಕುಮಾರ್, ಲೋಕೋಪಯೋಗಿ ಇಲಾಖೆ ನಿವೃತ್ತ ಮುಖ್ಯ ಇಂಜಿನಿಯರ್ ಮಾಧವ ಅವರು ಈ ಸಮಿತಿ ಸದಸ್ಯರಾಗಿದ್ದರು. ತಜ್ಞರ ಸಮಿತಿ ಎಂಬತ್ತೊಂಬತ್ತು ಪುಟಗಳ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದು, ಡಿಪಿಆರ್ನಲ್ಲಿ ನೂರ ಇಪ್ಪತ್ತೊಂದು ಲೋಪದೋಷಗಳನ್ನು ಐವತ್ತು ಪುಟಗಳಲ್ಲಿ ವಿವರಿಸಿದೆ. ಪ್ರಮುಖವಾಗಿ ಯೋಜನೆಯ ಪ್ರದೇಶ, ಅಲೈನ್ಮೆಂಟ್, ಭೂಲಭ್ಯತೆ, ಸಂಚಾರ, ಪ್ರವೇಶ, ನಿರ್ಗಮನ ಸ್ಥಳಗಳಲ್ಲಿ ಹಲವು ಸಮಸ್ಯೆಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. ಪ್ರಮುಖ ಲೋಪದೋಷಗಳು: ಮೆಟ್ರೋ ಮಾರ್ಗಕ್ಕೆ ಪರ್ಯಾಯವಾಗಿರುವ ಸುರಂಗ ರಸ್ತೆಯ ಸಂಚಾರ ದಟ್ಟಣೆ ವೇಳೆ ಹೇಗಿರುತ್ತದೆ ಎಂಬ ದತ್ತಾಂಶ ಇಲ್ಲ. ಪ್ರವೇಶ ಮತ್ತು ನಿರ್ಗಮನ ರ್ಯಾಂಪ್ಗಳ ಸ್ಥಳವನ್ನು ಇನ್ನಷ್ಟು ವಿಸ್ತರಿಸದಿದ್ದರೆ ವಾಹನ ದಟ್ಟಣೆ ಉಂಟಾಗುತ್ತದೆ. ಹೆಬ್ಬಾಳ ಕೆರೆಯ ಕಾಲುವೆಯ ಮಾರ್ಗ ಬದಲಾಯಿಸುವುದರಿಂದ ವಿಮಾನ ನಿಲ್ದಾಣದ ಕಡೆಗೆ ರಸ್ತೆಯಲ್ಲಿ ಅಡಚಣೆ ಉಂಟಾಗುತ್ತದೆ. ಅಂತರ್ಜಲ ಸೇರಿದಂತೆ ಪರಿಸರದ ಮೇಲಾಗುವ ಪರಿಣಾಮದ ಮಾಹಿತಿ ಎಲ್ಲೂ ಲಭ್ಯವಿಲ್ಲ. ಭೂಸ್ವಾಧೀನ, ಸೌಲಭ್ಯ ವರ್ಗಾವಣೆ, ಉಪಕರಣ, ಶುಲ್ಕ ಸಂಗ್ರಹ ವ್ಯವಸ್ಥೆ ಇತ್ಯಾದಿಗೆ ಒಟ್ಟಾರೆ ತಗುಲುವ ವೆಚ್ಚವನ್ನು ಅಂದಾಜಿಸಿ ಒದಗಿಸುವುದು ಸಾಮಾನ್ಯ ಪ್ರಕ್ರಿಯೆಗೆ ವಿರುದ್ಧವಾಗಿದೆ. ಸುರಂಗ ರಸ್ತೆಯಲ್ಲಿ ಮುಂದಿನ ಇಪ್ಪತ್ತೈದು ವರ್ಷಗಳಲ್ಲಿನ ಸಂಚಾರ ದಟ್ಟಣೆಯ ದೂರದೃಷ್ಟಿಯನ್ನು ಇಟ್ಟುಕೊಂಡು ಪಥಗಳ ಸಂಖ್ಯೆಯನ್ನು ನಿರ್ಧರಿಸಬೇಕು. ಇದು ಆಗಿಲ್ಲ.
As you know, one of the biggest problems of Bangalore is traffic congestion. And so the government says that the tunnel project will solve the congestion problem. Now, experts have said uh, that it is unlikely to uh, be a, a proper uh, solution uh, because what we re- really require is public transport. Already metro project is going on, suburban rail is there, and B M T C is getting expanded. So in the light of this, why the tunnel is required is really a big question mark.
ಈ ಸುರಂಗ ರಸ್ತೆ ಬೆಂಗಳೂರಿನ ದಟ್ಟಣೆಗೆ ಪರಿಹಾರವೇ, ನಗರ ಪರಿಸರಕ್ಕೆ ಹೊಸ ಅಪಾಯವೇ ಎಂಬ ಪ್ರಶ್ನೆಗಳು ಈಗ ಮೂಡುತ್ತಿವೆ.
ಟನಲ್ ರಸ್ತೆ ಬಗ್ಗೆ ಸರಿಯಾದಂತ ಚರ್ಚೆ ಆಗಿ ಬೆಂಗಳೂರು ಜನರ ಅಭಿಪ್ರಾಯ ಪಡೆದು ಯಾವುದೇ ಪಾರ್ಕ್ಗಳಿಗೆ, ಕೆರೆಗಳಿಗೆ ಇದರಿಂದ ಹಾನಿ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ. ನಾನು ಅಧಿಕಾರಿಗಳನ್ನ ಕೇಳಿದಾಗ ಸುಮಾರು ನೂರ ಇಪ್ಪತ್ತು ಇಲಾಖೆಗಳಿಂದ ಪರ್ಮಿಷನ್ ಬೇಕು ಅಂತ ಕೇಳಿದ್ರು. ನಾವು ಕೇಳಿದಿರಿ ನೂರ ಇಪ್ಪತ್ತು ಇಲಾಖೆಯಿಂದ ಪರ್ಮಿಷನ್ ತಗೊಂಡಿದ್ದೀರಾ ಅಂದ್ರೆ ಒಂದಕ್ಕೂ ಪರ್ಮಿಷನ್ ತಗೊಂಡಿಲ್ಲ.
ಇದು ನನ್ನ ಆಸ್ತಿ ಅಲ್ಲ, ಇದು ಯಾರ ಆಸ್ತಿನೂ ಅಲ್ಲ. ಇದು ಸಾರ್ವಜನಿಕರಿಗೋಸ್ಕರ ನಾವು ಮಾಡ್ತಾ ಇರೋಂಥ ಒಂದು ಯೋಜನೆ. ನಾನು ಎಲ್ಲ ಅಧ್ಯಯನ ಮಾಡಿದ್ದೀನಿ.
ನಾನು ಮಾಡೇ ಮಾಡ್ತೀನಿ ಅಂದ್ರೆ ಲಾಲ್ಬಾಗೆ ಯಾಕೆ ಮಾಡ್ತೀರಾ? ಸ್ಯಾಂಕಿ ಟ್ಯಾಂಕೆ ಯಾಕೆ ಬೇಕು ನಿಮ್ಗೆ? ಬೇರೆ ಜಾಗ ಹುಡುಕಿ, ಬೇರೆ ಜಾಗ ಹುಡುಕಿ. ಅದು ಬಿಟ್ಬಿಟ್ಟು ಲಾಲ್ಬಾಗನ್ನ ಹಾಳು ಮಾಡಕ್ ಹೋಗೋದು, ಕೆಂಪೇಗೌಡರ ಸ್ಟ್ಯಾಚು ಗೋಪುರ ಏನಿದೆ ಅದನ್ನ ಹಾಳು ಮಾಡುವಂತ ಪ್ರಯತ್ನ, ಪರಿಸರಕ್ಕೆ ಹಾನಿ ಮಾಡುವಂಥದ್ದು, ಇದನ್ನ ಯಾರು ಯಾರು ಅಧಿಕಾರ ಕೊಟ್ಟಿದ್ದಾರೆ ನಿಮ್ಗೆ?
ನಾನು ಲಾಲ್ಬಾಗ್ನ ಹಾಳು ಮಾಡಕ್ಕೆ ಮೂರ್ಖನಲ್ಲ. ಲಾಲ್ಬಾಗ್ ಇತಿಹಾಸ ಕೂಡ ನನ್ಗೆ ಗೊತ್ತಿದೆ. ಲಾಲ್ಬಾಗ್ ಅಲ್ಲಿ ಎಷ್ಟು ಜಾಗ ಉಪಯೋಗ ಆಗ್ತಾ ಇದೆ, ಎಷ್ಟು ಉಪಯೋಗ ಆಗ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಿದೆ. ರಾಜಕಾರಣ ಮಾಡಬೇಕು. ಇಡೀ ಬೆಂಗಳೂರಲ್ಲಿ ಟನಲ್ ಅಲ್ಲಿ ಮೆಟ್ರೋ ತಗೊಬರ್ಲಿಲ್ವಾ? ಟನಲ್ ಇಂದ ತಾನೇ ಮೆಟ್ರೋ ಬಂದಿದ್ದು.
ಸೊಲ್ಯೂಷನ್ ಕೊಡ್ಲಿ ಅಷ್ಟೇ. ಏನ್ ಮಾಡಬೇಕು ಅಂತ ಸೊಲ್ಯೂಷನ್ ಕೊಡ್ಲಿ, ಅದ್ರ ಪ್ರಕಾರ ಮಾಡೋಣ. ಏನು ಯಾವ ರೀತಿ ಆಲ್ಟರ್ನೇಟಿವ್ ಮಾಡಬೇಕು, ಬೇರೆ ಏನಿದೆ ಅನ್ನೋದು ಕೂಡ ತಿಳಿಸ್ಲಿ ಅವರು.
ಜನರ ತೆರಿಗೆಯ ಕೋಟಿ ಕೋಟಿ ಹಣದಿಂದ ನಿರ್ಮಾಣವಾಗುವ ಈ ಸುರಂಗ ರಸ್ತೆ ನಿಜವಾಗಿಯೂ ನಗರಕ್ಕೆ ಅಗತ್ಯವೇ ಎಂಬುದಕ್ಕೆ ಸರ್ಕಾರ ಉತ್ತರ ನೀಡಲೇಬೇಕಿದೆ. ಈ ಸುರಂಗ ರಸ್ತೆ ಯೋಜನೆ ಮುಂದುವರಿಸಬೇಕೇ ಬೇಡವೇ? ಈ ಬಗ್ಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ.